ನಮಸ್ತೆ, ನೀವು ನೋಡ್ತಾ ಇದ್ರೆ filmibeat kannada, ನಾನು ಯಶವಂತ್. ನನ್ನ ಜೊತೆ ಈಗ ಶೈನ್ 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 ಶೆಟ್ಟಿ ಅವರು ಇದ್ದಾರೆ, ಮಾತಾಡ್ಸ್ತೀನಿ. Hi Shine Shetty, ಹೇಗಿದ್ದೀರಾ?
Hi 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 hi, ನಮಸ್ಕಾರ. ಆರಾಮ್, ನೀವ್ ಹೇಗಿದ್ದೀರಿ?
ಚೆನ್ನಾಗಿ ಕಾಣ್ತೀನಿ ಆ್ಯಂಡ್ ಚೆನ್ನಾಗಿ ಕಾಣ್ತಿದ್ರೆ. ನಾನು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಅಲ್ಲಿ, ಸೊ ನಾನು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಇಲ್ಲ, ನಾನು ಬ್ಲ್ಯಾಕ್ ಆ್ಯಂಡ್ ರೆಡ್ ಅಲ್ಲಿ.
ನೀವು ಅಷ್ಟೇ. ಅಲ್ಲ, ಅಂದ್ರೆ ಎಲ್ಲರೂ ಇವತ್ತು ಫುಲ್ಲು ಚಿತ್ತಾರದ ತರನೇ ಒಳ್ಳೆ ತಾರೆಗಳ ತರ ಕಾಣ್ತಾ ಇದ್ದಾರೆ.
ಚಿತ್ತಾರ ಕಲರ್ಫುಲ್.
S S S S.
S, ಚಿತ್ತರ ಅವಾರ್ಡ್ಸ್ಗೆ ಬಂದಿದ್ದೀರಾ, ಸೊ ಹೆಂಗೆ ಅನ್ನಿಸ್ತಾ ಇದೆ ನಿಮ್ಗೆ?
ಪ್ರತಿ ವರ್ಷ ಇತ್ತೀಚೆಗೆ ನಾನು ಲಾಸ್ಟ್ ಇಯರ್ ನೋಡಿದೆ, ಅದ್ರ ಹಿಂದಿನ ವರ್ಷನೂ ಕೂಡ ಮಾಡಿದ್ರು. ಸೊ ಪ್ರತಿ ವರ್ಷ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಕಲರ್ಸ್ ಕನ್ನಡ ಕೂಡ ಅವ್ರಿಗೆ ಸಾಥ್ ನೀಡ್ತಾ ಇದೆ. ಖುಷಿಯಾದ ವಿಚಾರ ಏನು ಅಂತ ಹೇಳಿದ್ರೆ, ಕನ್ನಡ ಚಿತ್ರರಂಗದಲ್ಲಿ ಆ, ಈ ಥರದ ಒಂದು ವೇದಿಕೆನ ಕ್ರಿಯೇಟ್ ಮಾಡಿದಾಗ ಪ್ರತಿಯೊಬ್ಬ ಕಲಾವಿದನ, ಆ, ಪ್ರತಿಯೊಬ್ಬ ಒಬ್ಬ ಟೆಕ್ನಿಷಿಯನ್ನ ಶ್ರಮ ಏನಿರುತ್ತೆ ಅದನ್ನ ಗುರುತಿಸೋದಕ್ಕೆ ಒಂದು ವೇದಿಕೆ ಹುಟ್ಕೊಂಡಂಗಾಗತ್ತೆ. ಸೊ ಒಂದು ಗ್ರೇಟ್ ಕೆಲಸ ಇದು to all the people working in Kannada film industry. So ಅವ್ರು ಪ್ರತಿ ಸಲ ಇದನ್ನ ಮಾಡಿದಾಗ ನಾವು ಕೂಡ ಮಿಸ್ ಮಾಡದೆ ಬಂದೇ ಬರ್ತೀವಿ, because ಅವ್ರ ಜೊತೆ ನಾವು, ನಮ್ಮ ಜೊತೆ ಅವರು. ಇದು ಹಿಂಗೆ ಸಾಗ್ತಾ ಇರಬೇಕು, ಬೆಳೀತಾ ಇರಬೇಕು ಸಂಬಂಧ.
ಎಸ್, ಆರ್ಟಿಸ್ಟು ಮತ್ತು ಅವಾರ್ಡ್ ಫಂಕ್ಷನ್ಸ್ ಅಂತ ಬಂದಾಗ ಅದು ಒಂಥರ ಒಂಥರ ಬಂಧ, ಅದು ಹೇಳಕ್ ಆಗದೆ ಇರೋಂಥ ಒಂದು ಬಂಧ. ಸೊ ನಮ್ಮನ್ನ ನಮ್ಮ ಟ್ಯಾಲೆಂಟ್ನ ಗುರುತಿಸಿ ನಮ್ಮನ್ನ ಗುರುತಿಸಿ ಒಂದು ನಾಮಿನೇಷನ್ ಮಾಡ್ತಾರೆ, ಒಂದು ಅವಾರ್ಡ್ ಕೊಡ್ತಾರೆ ಅಂತ ಅಂದಾಗ ಅದು ಎಲ್ಲಿಲ್ದಿರುವಂಥ ಒಂದು ಸಡಗರ ಸಂಭ್ರಮ, ಆ ಖುಷಿ ಕಾಣ್ತಾ ಇರುತ್ತೆ. ಸೊ ನಿಮಗೆ ಅದು ಹೆಂಗ್ ಅನ್ಸುತ್ತೆ?
ನಿಜವಾಗ್ಲೂ ಈ ಈ ಸ್ಕೂಲಲ್ಲೆಲ್ಲ ನಾವು ರ್ಯಾಂಕ್ ತಗೊಂಡಾಗ ಅಥವಾ ಒಳ್ಳೆ ಮಾರ್ಕ್ಸ್ ತಗೊಂಡಾಗ ಅಥವಾ ಸ್ಪೋರ್ಟ್ಸ್ ಅಲ್ಲಿ ಯಾವುದೋ ಒಂದು ಚೆನ್ನಾಗಿ ಮಾಡಿದಾಗ ನಮ್ಮನ್ನ ಗುರುತಿಸೋದಕ್ಕೆ ಒಂದು ವೇದಿಕೆ ಇರುತ್ತೆ, ಅಲ್ಲೊಂದು ಅವಾರ್ಡ್ ಅಂತ ಸಿಗುತ್ತೆ, ಏನೋ ಸಿಗುತ್ತಲ್ಲ. ಸೊ ಅದನ್ನ ನಾವು ತಗೊಳ್ತೀವೋ ಅಥವಾ ನಮ್ಮ ಪಕ್ಕದಲ್ಲಿರೋರು ತಗೋತೀವೋ, ಇಲ್ಲಿ ಅದು ತುಂಬಾ ಗ್ಲಾಮರಸ್ ಆಗಿರುತ್ತೆ. ಸೊ ಅದನ್ನ ನೋಡೋಂಥ ಸಂತೋಷನೇ ಬೇರೆ. ಸೊ ಖುಷಿ ಕೊಡುತ್ತೆ ಅದು.
ಎಸ್, ಶೈನ್ ಶೆಟ್ಟಿ ಅಂತೂ ಇತ್ತೀಚೆಗೆ ನಾವು ನೋಡ್ತಾ ಇದ್ರೆ ತುಂಬಾ ಔಟ್ಫಿಟ್ ಚೆನ್ನಾಗಿ ಕಾಣ್ತಾ ಇದೆ, ಸ್ವಲ್ಪ ಸ್ಲಿಮ್ ಆಗ್ತಾ ಇದಾರೆ, ಸಣ್ಣ ಆಗ್ತಾ ಇದಾರೆ, ಏನ್ ಸಮಾಚಾರ?
ಇಲ್ಲ, ನೀವು ನಿಮ್ಮ ದೇಹನ ಫಿಟ್ ಆಗಿ ಇಟ್ಕೊಂಡ್ರೆ ನೀವು ಯಾವ ಔಟ್ಫಿಟ್ ಹಾಕೋದು ಚೆನ್ನಾಗಿ ಕಾಣುತ್ತೆ ಅಂಡ್ ಅದನ್ನ ಕ್ಯಾರಿ ಮಾಡೋದಕ್ಕೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ. ಸೊ ಇಲ್ಲ ಅಂದ್ರೆ ನಾವು ಹೆಂಗಿರ್ತೀವಿ, ನಾವು ಯಾವ ಕಂಫರ್ಟ್ ಅಲ್ಲಿ ಇರ್ತೀವಿ, ಅದು ಅದೇ ಒಂದು ಚೌಕಟ್ಟಲ್ಲಿ ಇರ್ಬೇಕಾಗತ್ತೆ. ಸೊ ನಾವು ಫಿಟ್ ಆಗಿದ್ದಾಗ ನಾವು ಯಾವ್ದಕ್ ಬೇಕಾದ್ರೂ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೋದು. ಸೊ ಹಂಗೆ.
ಆ್ಯಂಡ್ ಒಂದು ಒಂದು ಪ್ರೀಮಿಯರ್ ಶೋನಲ್ಲಿ ನಾನು ಎಲ್ಲೋ ಗಮನಿಸ್ತಾ ಇದ್ದೆ, ಒಂದು ಪ್ರೀಮಿಯರ್ ಶೋನಲ್ಲಿ ಬಂದು ಹೋಗ್ತೀರಾ, ಮಾತಾಡ್ಕೊಂಡು ಹೋಗ್ತೀರಾ, ಸಿನಿಮಾ ಹೆಂಗಿದೆ ಅಂದ್ಬಿಟ್ಟು. ಸೊ ಒಬ್ರು ಹೇಳ್ತಾರೆ, ಶೈನ್ ಯಾಕೋ ಸಣ್ಣ ಆಗ್ತಿದ್ಯಾ ಡೈಲಿ ಡೈಲಿ ಅಂತ, ಅದೊಂದು ಕೇಳಿಸ್ಕೊಂಡಿದ್ದೆ ನೆನಪು ನನಗೆ.
ಇಲ್ಲ, ಅದೇ ಆ, ಪ್ರತಿ ವರ್ಷನೂ ನಮ್ಮ ಚಿತ್ರರಂಗದಲ್ಲಿ ಏನಾದ್ರೂ ಒಂದು ಈ ಕೋವಿಡ್ ಆಯ್ತು ಅಥವಾ ಕೆಲವು ಸಲ ಸ್ವಲ್ಪ ಬಿಸ್ನೆಸ್ ಡೌನ್ ಇರುತ್ತೆ, ಸೊ ಸಿನಿಮಾಗಳಾಗೋದು ಸ್ಪೀಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ನಾವು ಆದಷ್ಟು ಹೆಂಗಾಗಿ ಕಾಣ್ತಾ ಹೋದಂಗೆ ನಮ್ಮ ಲೈಫ್ ಸ್ಪ್ಯಾನ್ ಸ್ವಲ್ಪ ಜಾಸ್ತಿ ಇರುತ್ತೆ ಚಿತ್ರರಂಗದಲ್ಲಿ.
Super super. And ನಿಮ್ಮ ಲೈನಪ್ ಬಗ್ಗೆ ಮಾತಾಡೋದ್ರೆ ಹೆಂಗ್ ನಡೀತಾ ಇದೆ ಸಿನಿಮಾ?
ಈಗ ಆ, ಮರ್ಯಾದೆ ಪ್ರಶ್ನೆ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಇದೆ. ಮತ್ತೆ ಜಸ್ಟ್ ಮ್ಯಾರಿಡ್ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ಇನ್ನೊಂದು ಸಿನಿಮಾ ಇದೆ. ಸೊ ಇದೆಲ್ಲ ಲೈನಪ್ ಇದೆ. ಅದ್ರ ಜೊತೆಗೆ ಮುಂದಿನ ಸಿನಿಮಾಗಳಿಗೆ ತಯಾರಿಗಳು ನಡೀತಾ ಇದೆ. Yes, thank you so much, thank you.
Super and welcome again Chittara Awards. Thank you, thank you so much. ನಾನು ಚಿತ್ತರ ಅವಾರ್ಡ್ನಲ್ಲಿದ್ದೀನಿ. ನಾನು ಚಿತ್ತರ ಅವಾರ್ಡ್ ನನ್ನ ಜೊತೆ ಇರುವಂಥದ್ದು ಶಾನ್ವಿ ಇದ್ದಾರೆ, ಬ್ಯೂಟಿಫುಲ್ ಶಾನ್ವಿ. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ನೋಡಿ,
ತುಂಬ ದಿನ ಆಯಿತು. ಎಲ್ಲರೂ ಎಲ್ಲರೂ ಅದೇ ಹೇಳ್ತಾರೆ, ತುಂಬ ದಿನ ಆಯಿತು, ಬೇಗ ನೋಡ್ತೀರಾ?
ಬೇಗ ನೋಡ್ತೀವಿ. ಈಗ ಬ್ಯಾಕ್ ಟು ಬ್ಯಾಕ್ ನೋಡೋಕ್ಕೆ ಇಷ್ಟಪಡ್ತೀವಿ ನಿಮ್ಮನ್ನ.
<laughs> ಖಂಡಿತ.
ಅವಾಗವಾಗಿಂತ ಈವೆಂಟಲ್ಲಿ ಕಾಣಿಸ್ಕೊಳ್ತಾ ಇರಿ, ನಮ್ಮ ಕಣ್ ಮುಂದೆ ಜಾಸ್ತಿ ಕಾಣಿಸ್ಕೊಳ್ತಾ ಇರಿ.
I hope your wish come true, wishes come.
Thank you, ಖಂಡಿತ.
S ಎಸ್ ಈಗ ಚಿತ್ತರ ಅವಾರ್ಡ್ಸ್ಗೆ ಬಂದಿದ್ರೆ ಅವಾರ್ಡ್ ಫಂಕ್ಷನ್ ಎಷ್ಟು ಸ್ಪೆಷಲ್ ಅನ್ಸ್ತದೆ?
I think award function ಯಾವಾಗಲೂ ತುಂಬಾ ಸ್ಪೆಷಲ್. ಇದು ಒಂಥರ ಕಿಡ್ಸ್ಗೆ ಹೇಗೆ ಚಾಕ್ಲೇಟ್ ಕೊಡ್ತಾರೆ, ಆ ಥರ ಇಂಪಾರ್ಟೆಂಟ್ ಅವಾರ್ಡ್ ಫಂಕ್ಷನ್ಸ್ ನಮಗೆ. ಆ್ಯಂಡ್ ಚಿತ್ತಾರ ಅವಾರ್ಡ್ ಸ್ಪೆಷಲಿ ಒಂದು ಮ್ಯಾಗ್ಝಿನಿಂದ ಈ ಲೆವೆಲ್ಗೆ ಬಂದಿದ್ದಾರೆ, that they are doing awards and ಹೊಸ ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇದ್ದಾರೆ and they are appreciating their efforts. I think it's it's beautiful and it's ನಮ್ಮ ಕರ್ನಾಟಕ award, local award functions. I I love that fact and yeah.
Yes, ಈಗ ಅವಾರ್ಡ್ ಫಂಕ್ಷನ್ ಅಂತ ಬಂದಾಗ ನೀವು ಅಟೆಂಡ್ ಮಾಡ್ತಾ ಇರ್ತಾರೆ ಅವಾರ್ಡ್ ಫಂಕ್ಷನ್ಸ್ಗಳು. ಸೊ ಅವಾರ್ಡ್ ಫಂಕ್ಷನಲ್ಲಿ ಹೀರೋಯಿನ್ಗಳು ರೆಡಿ ಆಗೋದೇ ಒಂದು ಬ್ಯೂಟಿಫುಲ್, ಅದೊಂದು ಅದು ನೋಡೋಕ್ಕೆ ಅದು ನೋ
ಅದು ಒಂದು ಎಕ್ಸ್ಪೀರಿಯನ್ಸ್. ಅದು ಅದು ನೋಡೋಕೆ ಒಂದು ಎಕ್ಸ್ಪೀರಿಯನ್ಸ್, ಅದು ಮಾಡೋಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ನಮಗೆ. And award function is all about you know glamming up, dolling up, what to wear, where to go, how to do the hair, makeup. ಅದು ಒಂದು ಜರ್ನಿ ಇದೆ. ಆ್ಯಂಡ್ it's ಸ್ವಲ್ಪ ಜನಕ್ಕೆ ಅದು ತುಂಬ ನೋಡೋಕ್ಕೆ it is like a tough task, but for us it is it's exciting.
Yes sir, so award function ಅಂತ ಬಂದಾಗ ಇಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿ ಬಂದಿದ್ರ, ಈ ಒಂದು ರೆಡಿ ಆಗೋಕ್ಕೆ ಎಷ್ಟು ಟೈಮ್ ತಗೊಂಡ್ರು?
I think today I took one hour one hour ನನಗೆ One hour one hour ಕಡಿಮೆನೇ.
One hour.
ತುಂಬ ಜನ ಟೂ ಅವರ್ಸ್, ತ್ರೀ ಅವರ್ಸ್ ತಗೋತಾರೆ.
So Shanvi almost one hour one hour Okay, ನಿಮ್ಮ ಔಟ್ಫಿಟ್ ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ.
One hour one hour is.
ಈ ಔಟ್ಫಿಟ್ ಬಗ್ಗೆ ಹೇಳೋದಾದ್ರೆ?
ಸೊ ಈ ಔಟ್ಫಿಟ್ ಹೌಸ್ ಆಫ್ ತ್ರೀ, ಅವರು ಕೂಡ ಬ್ಯಾಂಗ್ಳೂರಲ್ಲಿದ್ದಾರೆ. House of Three by Shaunak, and I love the fact that it's a saree yet ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ ಇದನ್ನು. ಡೀಟೇಲ್ಸ್ ತುಂಬ ಇದೆ, ಚಂದೇರಿ ಸಿಲ್ಕ್ ಫ್ಯಾಬ್ರಿಕ್ ಇದೆ. So I think I love everything about that outfit.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
Thank you,
Yes, and thank you to welcome ಬಂದಿದ್ದಕ್ಕೆ thank you so much. And
thank you.
It's my first award and ನನ್ನ ಫಸ್ಟ್ ಮೂವಿಗೆ first nomination. It's a good pleasant actually, yes.
yes, ಪ್ರತಿಯೊಬ್ಬರು ಆರ್ಟಿಸ್ಟ್ ಅಂತ ಬಂದಾಗ ಒಂದು ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಬೇಕು ಅಂತ ವೇಟ್ ಮಾಡ್ತಾ ಇರ್ತಾರೆ. ಬಟ್ ಆ ಒಂದು ಒಳ್ಳೆ ಸಿನಿಮಾ ಆದಾಗ ಸೊ ಅದು ಅವಾರ್ಡ್ಗೆ ನಾಮಿನೇಷನ್ ಆಗ್ತಾ ಇದೆ ಅಂತ ಅಂದಾಗ ಅದೊಂದು ಖುಷಿನೇ ಬೇರೆ ಇರುತ್ತೆ. ಸೊ ನಿಮಗೆ ಆ ಒಂದು ಖುಷಿ?
ಪ್ರತಿಯೊಬ್ಬರಿಗೂ, ಎಸ್ಪೆಷಲಿ ನೀವು ಹೇಳ್ದಂಗೆ ಒಂದು ಆರ್ಟಿಸ್ಟ್ಗೆ ಮೊದಲನೇ ಸಿನಿಮಾ ಅನ್ನೋದು ಲೈಫ್ ಟೈಮ್ ಮೆಮೊರಿ ಆಗಿರುತ್ತೆ. ನನ್ನ ಮೊದಲನೇ ಸಿನಿಮಾ. ನನಗೆ ಇವತ್ತು ಹೆಮ್ಮೆ ಏನಂದರೆ ನನ್ನ ಮೊದಲನೇ ಸಿನಿಮಾ ನಾಮಿನೇಷನ್ಗೆ ಹೋಗಿದೆ. So it's happiness is in high actually. ಅದೊಂದು ಮೆಮೊರಿಯಾಗಿ ಕುತ್ಕೊಳ್ಳುತ್ತೆ, ನನ್ನ ಮೊದಲನೇ ಸಿನಿಮಾ ಚಿತ್ತಾರ ನಾಮಿನೇಷನ್ಗೆ ಹೋಯ್ತಲ್ಲ ಅಂದ್ಬಿಟ್ಟು. Award winning secondary, but nomination is only big task actually.
S S
I am very happy actually, yes, yeah.
ಇಂಥ ಅವಾರ್ಡ್ ಫಂಕ್ಷನ್ಗಳು ಅಂತ ಬಂದಾಗ ಸೊ ನಾವು ಒಂದ್ಸರಿ ಟಿ ವಿಲಿ ಕೂತ್ಕೊಂಡು ನೋಡೋದು, ಅವಾರ್ಡ್ ಫಂಕ್ಷನ್ಗಳು ನೋಡಿದಾಗ ಏನೋ ಒಂಥರ ಖುಷಿ ಇರುತ್ತೆ. ಸೊ ಒಂದು ಅನ್ಕೋತಿರ್ತೀವಿ ಅವಾರ್ಡ್ ಫಂಕ್ಷನ್ ನಾನು ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ಈಗ ನಾವೇ ಆ ಒಂದು ಸ್ಟೇಜಲ್ಲಿ ಹೋಗ್ತೀವಿ, ಇಲ್ಲ ನಾವೇ ನಾಮಿನೇಟ್ ಆಗಿದ್ದೀವಿ ಅಂತ ಬಂದಾಗ ಅದನ್ನ ಅನ್ ಅನ್ಕೊಂಡಾಗ ಹೆಂಗಿರುತ್ತೆ?
ತುಂಬ ಹೆಮ್ಮೆ ಅನ್ಸುತ್ತೆ ಅಲ್ವಾ?
Dream comes true.
ಯಾ, ಆ್ಯಕ್ಚುಲಿ ಏನಂದರೆ ಪ್ರತಿ ಸಿನಿಮಾನೂ ನಾಮಿನೇಟ್ ಆಗಬೇಕು. ಒಬ್ಬರು ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ, ಈಗ ಒಂದು ಆರ್ಟಿಸ್ಟ್ ಆಗಲಿ ಒಂದು ಡೈರೆಕ್ಟರ್ ಆಗಲಿ, ತುಂಬ ಆಸೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಸೊ ಅದೊಂದು ಯಾರೋ ಗುರ್ತಿಸ್ತಾ ಇದ್ದಾರೆ ಅಂತ ಇದ್ದಾಗ ಅದೊಂಥರ ತುಂಬ ಹೆಮ್ಮೆ, ಪ್ರೀತಿ ಕೊಡುತ್ತೆ ಆ್ಯಕ್ಚುಲಿ. ಮನ್ಸಲ್ಲಿ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ನಿಮಗೆ ನಾನು ಎಷ್ಟು ಹ್ಯಾಪಿ ಆಗಿದ್ದೀನಿ ಅಂತ. ಲೈಫ್ ಟೈಮ್ ನೆನಪಂತೂ ಇರುತ್ತೆ ಅಲ್ವಾ ಈ ಸಿನಿಮಾ ಆ್ಯಕ್ಚುಲಿ.
Yes,
And ಹುಡುಗಿರು ಅಂತ ಬಂದಾಗ ರೆಡಿ ಆಗೋದ್ರಲ್ಲಿ ಹುಡುಗಿರಂತೂ ಯಾವಾಗಲೂ ಟಾಪಲ್ಲೇ ಇರ್ತಾರೆ. ನೀವು ಕೂಡ ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ ರೆಡಿಯಾಗಿ ಬಂದಿದ್ರೆ ಈ ಒಂದು ಔಟ್ಫಿಟ್ ಬಗ್ಗೆ ಮಾತಾಡೋದು ಹೇಳೋದು.
thank you, thank you. Yes yes outfit ನಂದು ಡಿಸೈನರ್ ಡಿಸೈನ್ ಮಾಡಿದ್ದಾರೆ. Obviously star award, I can't come simple way. So ಒಂದು ಡಿಸೈನರ್ ಸೂಟಲ್ಲಿ it's like good excitement ಇತ್ತು ಬೆಳಗ್ಗೆನೆ, okay, I am going for award function ಅಂದ್ಬಿಟ್ಟು. ಆ, ಪ್ರತಿಯೊಂದು ಒಂದು ಐಲೈನ್ ಏನು ರೆಡಿ ಆಗಬೇಕಾದ್ರೂ will be happy, like ಏ ಯಾ ನಾವಲ್ಲಿ ಹೋದಾಗ ಚೆನ್ನಾಗಿ ಕಾಣಿಸ್ಲೇಬೇಕು ಅಂತ ಇರುತ್ತೆ. It's good, thank you compliment ಮಾಡಿದ್ದಕ್ಕೆ. <laughs>
Thank you. ಇವತ್ತು ಚಿತ್ತರ ಅವಾರ್ಡ್ಸ್ಗೆ ಬಂದಿರುವಂಥದ್ದು the talented actor hero Naveen ಅವರು ಇದ್ದಾರೆ ನನ್ನ ಜೊತೆ ಮಾತಾಡ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ನಮಸ್ಕಾರ, ನೀವು ಹೆಂಗಿದ್ದೀರಿ?
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. Thank you so much. And Chittara awards, so Chittara awards ಅಂದರೆ ಅವಾರ್ಡ್ ಫಂಕ್ಷನ್ಗಳು ಒಂದಷ್ಟು ಅಟೆಂಡ್ ಮಾಡ್ತಾ ಇರ್ತಾರೆ, ಅವಾರ್ಡ್ ಫಂಕ್ಷನ್ಗಳು ಆಗ್ತಾ ಇರ್ತಾರೆ. ಚಿತ್ತರ ಅವಾರ್ಡ್ ಅಂತ ಬಂದಾಗ ನಿಮ್ಗೆ ಏನು?
ಆ, ಖುಷಿ ಆಗುತ್ತೆ. ಆಮೇಲೆ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ಕೊಂತಾನೆ ಬಂದಿರ್ತಾರೆ. ಆಮೇಲೆ ಆ, ಹೊಸಬರಿಗೆ ಒಂದು ಹೊಸ ಕಾಲಮ್ ಅಂತ ಇಟ್ಟಿರ್ತಾರೆ. ಸುಮಾರು ಅವಾಗ ನಾವು ಈ ಲೈಬ್ರರಿಗೆ ಹೋದೆವಪ್ಪ ಅಂತಂದ್ರೆ ಬೇರೆ ಬೇರೆ ಕಾದಂಬರಿ ಗೀದಂಬರಿ ಬಿಟ್ರೆ ನಾವು ಸಿನಿಮಾ ಪುರವಣಿ ಅಂತ ಇದ್ದಿದ್ನೇ ತೆಗೆದು ತೆಗೆದು ನೋಡ್ತಿದ್ವಿ. ಪೇಪರ್ನಾಗ ಇದ್ವಪ್ಪ ಅಂದ್ರೆ ಅದನ್ನ ಕಟ್ ಮಾಡ್ಕೊಂಡ್ಬಂದು ರೂಮ್ನಾಗ ಅಂಟ್ಸ್ಕೊತಿದ್ವಿ. ಅವಾಗಿನ ಟೈಮಿಂದನೂ ಭಾಳ ಹತ್ರ. ಆ್ಯಂಡ್ ಇರುವಂಥ ಒಂದು ಕುಟುಂಬದಲ್ಲಿ ಒಂದೊಂದು ಕಂಪ್ಲೀಷನ್ ಅಂತ ಸಿಗದೆ ಮ್ಯಾಗ್ಝಿನ್ಗಳನ್ನು ಸೇರಿಸ್ಕೊಂಡ ಮೇಲೆ, ಅಂದರೆ it is incomplete ಅಂತ, ಅಂದರೆ ಒಂದು ಸಿನಿಮಾ ಫೆಟರ್ನಿಟಿ ಅಥವಾ ಒಂದು ಕುಟುಂಬ ಅಂತ ಕರಿಬೇಕು ಅಂತಂದರೆ ಅದರಲ್ಲಿ ಪತ್ರಿಕೆನೂ ಬರ್ತದೆ, ವರದಿಗಾರರು ಬರ್ತಾರೆ, ಆ, ಬ- ಈಗ ಹೊಸದಾಗಿ ಡಿಜಿಟಲ್ ರೆವಲ್ಯೂಷನ್ ಆದಮೇಲೆ ಯೂಟ್ಯೂಬ್ ಚಾನಲ್ಸ್ಗಳು ಬರ್ತವೆ. ಸೊ ಒಂದು ಕಂಪ್ಲೀಟ್ ಕಂಪ್ಲೀಟ್ನೆಸ್ನ ತಂದುಕೊಡ್ತವೆ ಅಂತ ಹೇಳ್ತೀನಿ. ಆಮೇಲೆ ಈ ಥರದ ಒಂದು ವೇದಿಕೆ ಸೃಷ್ಟಿ ಮಾಡಿದಾಗ ಒಂದು ಖುಷಿ ಅಲ್ಲ, ಅಂದರೆ ಒಬ್ಬರು ಕೆಲಸನ ಗುರುತಿಸಿ ಅದ್ರ ಬಗ್ಗೆ ಮಾತಾಡ್ತಾರೆ ಅಂತಂದಾಗ ಖುಷಿ ಆಗತ್ತೆ, ಒಂದು ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಇನ್ನೂ ಹೆಚ್ಚಿಗೆ ಚಲೋದಂಗೆ ಕೆಲಸ ಮಾಡೋಕ್ಕೆ ಹುರಿದುಂಬಿಸುತ್ತೆ.
ಎಸ್ ಸರ್, ಈಗ ಅವಾರ್ಡ್ ಫಂಕ್ಷನ್ ಅಂತ ಬಂದಾಗ ಒಂದಷ್ಟು ವರ್ಷಗಳ ಹಿಂದೆ ಹೋಯ್ತು ಅಂತಂದ್ರೆ ನಾವು ಟಿವಿಲಿ ಕೂತ್ಕೊಂಡು ಅವಾರ್ಡ್ ಫಂಕ್ಷನ್ಗೆಲ್ಲ ನೋಡ್ತಾ ಇರ್ತೀವಿ, ಅವಾರ್ಡ್ ತಗೊಳ್ಳೋದನ್ನ ನೋಡ್ತಾ ಇರ್ತೀವಿ. ಸೊ ಒಂದ್ಸರಿ ನಾವು ಒಂದ್ಸರಿ ನಾಮಿನೇಟ್ ಆದ್ರೆ ಹೆಂಗಿರುತ್ತೆ, ನಮ್ಮ ಸಿನಿಮಾಗಳು ನಾಮಿನೇಟ್ ಆದ್ರೆ ಹೆಂಗಿರುತ್ತೆ ಅನ್ನೋ ಒಂದು ಖುಷಿ ಎಲ್ಲೋ ಹೋಗ್ತಾ ಇರುತ್ತೆ. ಸೊ ಆ ಥರ ಏನಾದರೂ ಆದಾಗ ಡ್ರೀಮ್ ಕಮ್ ಟ್ರೂ ಅಂತ ಹೆಂಗ್ ಅನ್ಸುತ್ತೆ ಆ ಒಂದು ಫೀಲ್,
ಹ್ಮ್, ಆ, ಅದೇ ಅಂದ್ರೆ ಈಗ ಶಾಲೆಗೆ ನಾವು ಸ್ಟೇಜ್ ಹತ್ತಿದಾಗ ಒಂದ್ ನಾಲ್ಕು ಮಂದಿ ಕ್ಲಾಪ್ಸ್ ಹೊಡಿತಿರ್ತಾರೆ. ಆಮೇಲೆ ಬಂದು ಕೆಳಗಡೆ ಟೀಚರು ಬಂದು ಏ ಮಸ್ತ್ ಮಾಡಿದಿ ಮಸ್ತ್ ಮಾಡಿದಿ ಅಂತಾರಲ್ಲ, ಆ ಖುಷಿ ಸಿಗ್ತೈತಲ್ಲ ಅದು.
ಒಂದು ಶಬಾಷ್ಗಿರಿ ಅಂತ.
ಹಾ, ಆ ಅದೇನ್ ಮಾಡತ್ತೆ, ಇನ್ನೂ ಸ್ವಲ್ಪ ಪುಷ್ ಮಾಡತ್ತ. ಆ, ಯಾಕಂದ್ರೆ ಏ, ಆ, ಕೆಲವೊಬ್ರಿಗೆ ಕೆಲವೊಂದು ಇರ್ತದೆ, ಅವ್ರ ಪರ್ಸನಲ್ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಖುಷಿ ಪಡ್ತಾರೆ. ಬಟ್ ಈಗ ನನ್ನ ನನ್ನ ಮಟ್ಟಿಗೆ ಅಂತ ತಿಳ್ಕೊಂಡಾಗ ನನಗೆ ಫಸ್ಟ್ ನನ್ನ ನಿರ್ದೇಶಕ ಬಂದ್ಬಿಟ್ಟು ಏ ಚಲೋ ಚಲೋ ಬಂತು ಶಾಟ್ ಅಂದ್ಕೊಂಡು ಖುಷಿ ಆಗ್ತೈತಿ. ನೆಕ್ಸ್ಟು ಥಿಯೇಟ್ರ್ ವಿಸಿಟ್ ಮಾಡ್ಬೇಕಾದ್ರೆ ಯಾರು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತಂದ್ರೆ ಖುಷಿ ಆಗ್ತೈತೆ. ಇನ್ನು ನೆಕ್ಸ್ಟ್ ಈ ಥರದ ವೇದಿಕೆಗಳು ಅಂತ ಬಂದಾಗ ಈ ವೇದಿಕೆಗಳಲ್ಲಿ ರೆಕಗ್ನೇಷನ್ ಸಿಗಕ್ಕೆ ಖುಷಿ ಆಗುತ್ತೆ. ಆ, ಸ್- ಆ ಖುಷಿ ಇರ್ತದಲ್ಲ, ಅದು ಇನ್ನೂ ಬೆಟರ್ ವರ್ಕ್ಗೆ ಪುಷ್ ಮಾಡುತ್ತೆ. ಸೊ ಖುಷಿ.
And thank you so much ಇಷ್ಟೊತ್ತು ಮಾತಾಡೋದಕ್ಕೆ. And welcome to Chittara awards. Thank you, thank you.
Thank you, thank you so much.